ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಬಹುದೊಡ್ಡ ಕುತೂಹಲ ಕಾರಣ ಆಗಿದ್ದು ಪ್ರಜ್ವಲ್ ಪ್ರಕರಣ. ಕಾರಣ ಏನು ಅಂತ ಕೇಳಿದರೆ, ಒಂದೇ ಕುಟುಂಬದ ಮೂರು ಮಂದಿಗೆ ದೊಡ್ಡ ಸಂಕಷ್ಟ. ಅಪ್ಪ, ಅಮ್ಮ, ಮಗ. ಮಾಜಿ ಮಂತ್ರಿ ಎಚ್ ಡಿ ರೇವಣ್ಣ, ಅವರ ಪತ್ನಿ ಭವಾನಿ ರೇವಣ್ಣ, ಅವರ ಪುತ್ರ ಸಂಸದ ಪ್ರಜ್ವಲ್ ರೇವಣ್ಣ. ಇದು ಅತ್ಯಾಚಾರದ ಕೇಸು, ಪ್ರಕರಣದ ಕೇಸು, ಪೆನ್ಡ್ರೈವ್ ಕೇಸು, ಇವೆಲ್ಲ ನಿಮ್ಗೆ ಗೊತ್ತಿದೆ. ಬಟ್ ಇಲ್ಲಿ ಈಗಾಗಲೇ ಎಚ್ ಡಿ ರೇವಣ್ಣ ಅವರು ಎಸ್ ಐ ಟಿ ಒಂದು ಆರು ದಿನ ಇದ್ದು ಮತ್ತೆ ಜೈಲಿನಲ್ಲಿದ್ದು ಹೊರಗೆ ಬಂದಿದ್ದಾರೆ ಜಾಮೀನ್ ಮೇಲೆ. ಈಗ ಪ್ರಜ್ವಲ್ ರೇವಣ್ಣ ಎಸ್ ಐ ಟಿ ಬಲೆಯಲ್ಲಿದ್ದಾರೆ. ಈಗ ಭವಾನಿ ರೇವಣ್ಣ ಅವರಿಗೆ ಸಂಕಷ್ಟ ಶುರುವಾಗಿದೆ. ಯಾವತ್ತು ಬ ಯಾಗ ಯಾವಾಗ ಬಂಧನ ಆಗುತ್ತೋ ಗೊತ್ತಿಲ್ಲ, ಯಾವ ಕ್ಷಣದಲ್ಲಿ ಅವರನ್ನು ಬಂಧಿಸ್ತಾರೋ ಗೊತ್ತಿಲ್ಲ ಎಸ್ ಐ ಟಿ ಅವರು. ಕಾರಣ ಏನು ಅಂದರೆ, ಏನು ಸಂತ್ರಸ್ತ ಮಹಿಳೆ ಅಪಹರಣ ಕೇಸದಲ್ಲಿ ಇವ್ರ ಹೆಸರು ಕೂಡ ಇದೆ. ಸೊ ಹಾಗಾಗಿ ಇವರಿಗಾಗಲೇ ನಿರೀಕ್ಷಣಾ ಜಾಮೀನನ್ನು ಕೇಳಿತ್ತು, ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು, ಆದರೆ ತಳ್ಳಿ ಹಾಕಿದೆ, ಕೊಟ್ಟಿಲ್ಲ. ಸೊ ಹೀಗಾಗಿ ಯಾವ ಕ್ಷಣದಲ್ಲಿ ನನ್ನನ್ನು ಬಂಧಿಸ್ತಾರೋ ಗೊತ್ತಿಲ್ಲ ಅನ್ನುವಂಥ ಭಯ ಭವಾನಿ ರೇವಣ್ಣ ಅವರಿಗೆ ಆವರಿಸಿದೆ. ನೋಡಿ, ಸಂಕಷ್ಟ ಶುರುವಾದರೆ ಹೇಗಾಗತ್ತೆ ಅಂತ. ಈ ದೇಶದ ಪ್ರಧಾನ ಮಂತ್ರಿಗಳು ಏನಿದಾರಲ್ಲ, ಅವ್ರ ಇಡೀ ಕುಟುಂಬದಲ್ಲಿ ಅತ್ಯಂತ ವ್ಯವಸ್ಥೆ ಅಂದರೆ ಈ ದೇವೇಗೌಡರ ಕುಟುಂಬ. ಎಂಥ ಹೆಸರು ಅವರು, ಅದು ಏನಾಯ್ತು ಇವತ್ತು? ಪ್ರಜ್ವಲ್ ರೇವಣ್ಣಯಿಂದ ಹಿಡಿದು ಅವರು ಮಾಡಿದಂಥ ವ್ಯವಸ್ಥೆಗೆ ಭವಾನಿ ರೇವಣ್ಣ, ಎಚ್ ಡಿ ರೇವಣ್ಣ ಇವರು ಬಲಿಯಾಗಬೇಕಾಯ್ತು. ಜೊತೆಗೆ ಇಡೀ ದೇಶದಲ್ಲಿ, ವಿದೇಶದಲ್ಲಿ, ಅಂದರೆ ಇಡೀ ಪ್ರಪಂಚಕ್ಕೆ ಏನು ಎಚ್ ಡಿ they ದೇವೇಗೌಡರು ಮಾಡಿದಂಥ ಒಂದು ಹೆಸರು, ಆ ಕುಟುಂಬದ ಹೆಸರು ಇವತ್ತು ಯಾವ ಪರಿಸ್ಥಿತಿಗೆ ಬಂತು, ಅವರ ರಾಜಕಾರಣ ಯಾವ ಪರಿಸ್ಥಿತಿ ಬಂತು. ಭವಾನಿ ರೇವಣ್ಣ ಅವರು ಭಾಳ ಹೇಗೆ ಅವರು ಆಕ್ಸಿಡೆಂಟ್, ಅವ್ರ ಕಾರ್ ಆಕ್ಸಿಡೆಂಟ್ ಆದಾಗ ಮಾತಾಡಿದ್ರಲ್ಲ, ಕೇಳಿರಲ್ಲ ಆ ಮಾತುಗಳನ್ನು, ಎಷ್ಟು ಅಸಹನೀಯವಾದಂಥ ಆ ವ್ಯವಸ್ಥೆ ಅದು. ಇವತ್ತೇನಾಯಿತು ನೋಡಿ, ಭವಾನಿ ರೇವಣ್ಣವರಿಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿಲ್ಲ. ಅವ್ರ ಮನೆಗೆ ನೋಟಿಸ್ ಅಂಟಿಸಿದ್ದಾರೆ, ಭವಾನಿ ರೇವಣ್ಣವ್ರ ಮನೆಗೆ ನೋಟಿಸ್ ಅಂಟಿಸಿದ್ದಾರೆ ಎಸ್ ಐ ಟಿ ಅವರು. ಹದಿನೈದು ದಿವಸದಲ್ಲಿ ಎರಡು ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲೇ ಇದ್ದರೂ ಸಿಗಲೇಬೇಕು, ಅವರು ಬರಲೇಬೇಕು. ತಪ್ಪಿಸಷ್ಟು ಮತ್ತವರಿಗೆ ಶಿಕ್ಷೆಗಳು ಜಾಸ್ತಿ ಆಗ್ತವೆ, ಹುಡುಕಾಟ ಜಾಸ್ತಿ ಆಗತ್ತೆ. ಸೊ ಹಾಗಾಗಿ ಭವಾನಿ ರೇವಣ್ಣ ಇವತ್ತು ಬಹುತೇಕ ಸಾಯಂಕಾಲ ಎಸ್ ಐ ಟಿ ಅವರು ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಒಂದು ವ್ಯವಸ್ಥೆ ಇದೆ, ಏನೋ ಅವ್ರ ಮನೆಯಲ್ಲೇ ಭೇಟಿ ಆಗಬೇಕು ಅಂತ. ಆದರೆ ಅದು ಎಷ್ಟು ಸರಿನೋ ಗೊತ್ತಿಲ್ಲ. ಆದರೆ ಯಾವತ್ತು ಯಾವಾಗ ಬಂಧನ ಆಗುತ್ತೋ ಗೊತ್ತಿಲ್ಲ ಭವಾನಿ ರೇವಣ್ಣವ್ರಿಗೆ. ಅವರಂತೂ ಎಸ್ ಐ ಟಿಗೆ, ಯಾಕಂದ್ರೆ ಅಪಹರಣದ ಪ್ರಕರಣದಲ್ಲಿ ಇದ್ದಾರೆ. ಸಂತ್ರಸ್ತೆ ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ಈಗಾಗಲೇ ಎಚ್ ಡಿ ರೇವಣ್ಣ ಹೋಗಿ ಬಂದಿದ್ದಾರೆ ಒಳಗಡೆ ಅಂದರೆ ಇವರು ಕೂಡ ಹೋಗ್ತಾರೆ ಅಂತ ಅರ್ಥನ? ಈಗ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಮೂವತ್ತು ದಿವಸ, ಮೂವತ್ತೆರಡು ದಿವಸ, ಮೂವತ್ತೈದು ದಿವಸ ತಪ್ಪಿಸ್ಕೊಂಡ್ರು. ಆದರೆ ಅನಿವಾರ್ಯ ಕೊನೆಗೆ ಸರೆಂಡರ್ ಆಗಲೇಬೇಕು. ಎಸ್ ಐ ಟಿ ಬಂದವರು ತಮ್ಮನ್ನು ತಾವು ಸರೆಂಡರ್ ಆಗಿದ್ದಾರೆ. ಈಗ ಅವರಿಗೆ ಎಸ್ ಐ ಟಿ ಒಳಗೆ ಆರು ದಿನ ಏನೋ ಏಳು ದಿನ ಅಂತ ಹೇಳ್ತಾರೆ. ಅವರ ಅಧೀನದಲ್ಲಿ ಇರಬೇಕು, ವಿಚಾರಣೆಯಲ್ಲಿ ಇದ್ದಾರೆ, ಎಸ್ ಐ ಟಿ ಕಚೇರಿಯಲ್ಲೇ ಇರಬೇಕು. ನೋಡಿ ಹೇಗೆ ಒಬ್ಬ ಎಂ ಪಿ, ತಾತ ಮಾಜಿ ಪ್ರಧಾನಿ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ಅಪ್ಪ ಎಷ್ಟು ಸಲ ಮಂತ್ರಿ ಆಗಿದ್ರೋ ಗೊತ್ತಿಲ್ಲ, ಅಮ್ಮ Bhavani Revanna Z B member, ಆ ಭಾಗದ ಮಹಿಳಾ ರಾಜಕಾರಣಿ. ಇವತ್ತೇನಾಯಿತು? ಅದಕ್ಕೆ ಮನೆಯೊಳಗಡೆ ಭಾಳ ಜಾಗೃತಿ ಇರಬೇಕು. ಕೌಟುಂಬಿಕ ಹಿನ್ನೆಲೆ ಉಳಿಸ್ಕೊಳ್ಬೇಕಾದ್ರೆ, ಯಾಕಂದರೆ ಹೆಸರು ಗಳಿಸೋದು ಭಾಳ ಕಷ್ಟ, ಅಳಿಸೋದು ಕ್ಷಣ ಮಾತ್ರ. ಇಷ್ಟೊಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬಲಾಢ್ಯವಾಗಿ ಹೆಸರನ್ನು ಮಾಡಿದಂಥ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಪರಿಸ್ಥಿತಿ ಇವತ್ತು ಈ ವಯಸ್ಸಿಗೆ ಆ ಇಡೀ ಆ ಕುಟುಂಬದ ಕಣ್ಣೀರಿಗೆ ಕಾರಣ ಯಾರು? ಭವಾನಿ ರೇವಣ್ಣ ಅವರು. ಇವತ್ತು ಒಬ್ಬರಾರು ಅವ್ರಿಗೆ ಪಾಪ ಅಂತಾರ ಭವಾನಿ ರೇವಣ್ಣ ಅವ್ರಿಗೆ? ಯಾಕೆ ಅಂದರೆ ವರ್ತನೆ, ದುರಹಂಕಾರ, ಅಹಂಕಾರ, ಇವೆಲ್ಲ ಎಷ್ಟು ಮನುಷ್ಯನಿಗೆ ಯಾವ ಹಂತಕ್ಕೆ ಯಾವ ಟೈಮ್ನಾಗ ಏನು ಬರುತ್ತೋ ಗೊತ್ತಿಲ್ಲ. ಕುಟುಂಬಕ್ಕೆ ಈಗ ಮನುಷ್ಯನಿಗೆ ಅದು ಬರಲಿಕ್ಕೆ ಒಂದ ದಾರಿ, ಹೋಗಕ್ಕೆ ಹತ್ತು ದಾರಿ. ಹಾಗೆ ಇವತ್ತು ಮಾನ ಮರ್ಯಾದೆ ಇಡೀ ಆ ಕುಟುಂಬದ ವ್ಯವಸ್ಥೆ ಹೋಗ್ಬೇಕಾದ್ರೆ ಎಷ್ಟು ದಾರಿ ಆಯ್ತು ಈಗ ನೋಡಿ, ತಪ್ಪಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ. ಭವಾನಿ ರೇವಣ್ಣವರು ಬಂಧನಕ್ಕೆ ಭೀತಿಗೆ ಒಳಗಾಗಿದ್ದಾರೆ. ಯಾವ ಯಾವ ಟೈಮಲ್ಲಿ ನನ್ನ ಬಂಧನ ಮಾಡ್ತಾರೋ ಗೊತ್ತಿಲ್ಲ. ಎಂಥ ಪರಿಸ್ಥಿತಿ, ಎಂಥ ಸಂಕಷ್ಟ, ಎಷ್ಟು ನೋವು, ಇದರ ಅರಿವು ಇರಬೇಕು. ರಾಜಕಾರಣಿಗಳಂದ್ರೆ ಹೇಗೆ ಬೇಕಾಗ ನಡ್ಕೊಳ್ಳೋದಲ್ಲ, ಅಧಿಕಾರ ಐತಿ ಅಂತ ಹೆಂಗೆ ಬೇಕಾದ್ರೂ ಇರೋದಲ್ಲ, ಏನು ಬೇಕಾದ್ರೂ ಮಾಡೋದಲ್ಲ. ಅಧಿಕಾರ ಶಾಶ್ವತ ಅಲ್ಲ. ಕಾನೂನು ಅದು ಯಾವಾಗಲೂ ಎಲ್ಲರೂ ನೋಡ್ತಾ ಇದೆ. ಏನೂ ನೋಡಲಿಲ್ಲ ಅಂದರೂ ಫೈನಲ್ ಜಡ್ಜ್ ಮೇಲಿದ್ದಾನೆ ಭಗವಂತ, ಅವನು ಕೊಡ್ತಾ ಇದ್ದಾನೆ ಶಿಕ್ಷೆ. ಆ ಟೈಮ್ ಬರಬೇಕಷ್ಟೇ, ತುಂಬಬೇಕಂತಾರಲ್ಲ, ಅದು ಬಂದಾಗ ನೋಡಿ, ಅಪ್ಪ, ಮಗ, ಅಮ್ಮ, ಎಂಥ ಹೆಸರು ಮನೆತನದ್ದು. ಇವತ್ತು ಏನಾಯಿತು? ಅಪ್ಪ ಜೈಲಿಗಿದ್ದು ಬಂದರು, ಈಗ ಮಗ ಎಸ್ ಐ ಟಿ ಇದರಲ್ಲಿದ್ದಾರೆ, ಈಗ ಅಮ್ಮ ಭಯದಲ್ಲಿದ್ದಾರೆ. ಭವಾನಿ, ಭವಾನಿ ಅಂದ್ರೆ ದುರ್ಗೆ ಅಂತಿದ್ರು ಅವರು, ನಾನು ಭವಾನಿ. ಇವತ್ತೇನಾಯಿತು?
ಭವಾನಿಯವರು ತಪ್ಪಿಸಿಕೊಂಡು ಬದುಕುವಂಥ ಪರಿಸ್ಥಿತಿ ಬಂತು. ಎಸ್ ಐ ಟಿ ಕಣ್ಣಿಗೆ ಬಿದ್ದರೆ ಬಂಧನ ಆಗತ್ತೆ ಅನ್ನೋ ಭಯ, ಭೀತಿ ಉಂಟಾಗಿದೆ. ಸೊ ಹಾಗಾಗಿ ಯಾವಾಗಲೂ ಜಾಗ್ರತೆಯಿಂದ ಇರಬೇಕು. ಕೌಟುಂಬಿಕ ಹಿನ್ನೆಲೆ ಭಾಳಷ್ಟು ಒಳ್ಳೆಯದಿದ್ದಾಗ ಯಾವ ಟೈಮಿಗೆ ಏನಾಗುತ್ತೋ ಗೊತ್ತಿಲ್ಲ ಅನ್ನೋದನ್ನು ಅರಿವಿನಲ್ಲಿಟ್ಟುಕೊಂಡು ಸ್ವಲ್ಪ ಕಾಮನ್ ಸೆನ್ಸ್ ಬೇಕು. ಇವತ್ತು ಏನಾಯಿತು ಅನ್ನೋದಕ್ಕೆ ದೇವೇಗೌಡರು ಈ ಮರಿ ಮಗ ಸೊಸೆ ಮಾಡಿದ ಕೃತ್ಯ ಏನಿದೆ ಅಲ್ಲ, ಇವತ್ತು ಸಾಕ್ಷಿಯಾಗಿದೆ. ಸೊ ರಾಜಕಾರಣ ಅಂದರೆ ಇದಲ್ಲ. ರಾಜಕಾರಣದಲ್ಲಿ ಭಾಳಷ್ಟು ಸೌಜನ್ಯತೆ ಬೇಕು. ಭವಾನಿ ರೇವಣ್ಣವರು ಯಾವ ಹಂತದಲ್ಲಿ ಯಾವ ಟೈಮ್ನಲ್ಲಿ ಬಂಧನ ಆಗುತ್ತೋ ಗೊತ್ತಿಲ್ಲ. ಸೊ ಎಸ್ ಐ ಟಿ ಅವರು ಭಾಳಷ್ಟು ಜಾಗೃತರಾಗಿ ಅವರ ಎಲ್ಲಿ ಅವರು ಎಲ್ಲಿ ಸಿಗ್ತಾರೆ ಅದನ್ನು ಕಾಯ್ತಾ ಇದ್ದಾರೆ. ಸಿಕ್ಕ ತಕ್ಷಣ ಬಹುತೇಕ ಬಹುತೇಕ ಭವಾನಿ ಬಂಧನ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಭವಾನಿ ರೇವಣ್ಣವರು ಬಂಧನ ಆಗುವಂಥ ಸಾಧ್ಯತೆಗಳಿದೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ ನಿಮ್ಮನ್ನ. ನಮಸ್ಕಾರ.